ಅದೆಲ್ಲದಕ್ಕಿಂತ ಪ್ರದೀಪ್ ಈಶ್ವರ್ ಹತ್ರ ನಾನು ನೋಡಿದಾಗ ನಾಲೆಡ್ಜು, ಟ್ರಾನ್ಸ್ಪರೆನ್ಸಿ, ಫಿಯರ್ಲೆಸ್, ಈ ಮೂರು ಇದ್ದರೆ ಗಾಂಧೀಜಿ ಇದನ್ನು ಹೇಳ್ತಿದ್ರು, when you having faith, when you having fear, you are not having faith on Lord ಅಂತ. ಲಾರ್ಡ್ ಅಂದರೆ ಎಥಿಕ್ಸ್, ರಿಚುವಲ್ಸ್ ಅಲ್ಲ, ರಿಯಾಲಿಟಿ. ಶಿವ ಅಂದರೆ ರಿಯಾಲಿಟಿ, ಸತ್ಯಂ ಶಿವಂ ಸುಂದರಂ ಅಂತ. ಈ ಸುಳ್ಳನ್ನು ಕೋರ್ಟಿಂದ ಕೋರ್ಟಿಗೆ ಬದಲು ಮಾಡ್ಬೋದು, ಸತ್ಯವನ್ನು ಬದಲು ಮಾಡ್ಲಿಕ್ಕಾಗಲ್ಲ, ಅದು ಒಂದೇ ಥರ. ಹಾಗೆ ಯೂತ್ಸಿಗೆ ರಾಜಕಾರಣ, ಮಿಡಲ್ ಕ್ಲಾಸಲ್ಲಿ ಬಂದರೆ ರಾಜಕಾರಣ ಇಲ್ಲ, ಅದನ್ನು ಸುಳ್ಳು ಮಾಡಿ ತೋರಿಸಿ ಆಯಿತು ಪ್ರದೀಪ್ ಈಶ್ವರ್. ಇನ್ನೊಂದು, ಈ ಬೆಂಗಳೂರು ಕಡೆ ಎಲ್ಲ ಮೊದಲು ಒಂದು 3-4 ವರ್ಷದ ಹಿಂದಿನ ಕಥೆಯೇ ತಗೊಳ್ತೀನಿ. ಅವ್ರ RR ನಗರದ ಇನ್ಸ್ಟಿಟ್ಯೂಷನ್ ಇದೆ, ನಾನು ಉಳ್ಕೊಳ್ಳೋ ಮನೆಯ ನೆಕ್ಸ್ಟ್ ಬೀದಿಯಲ್ಲೇ ಇರೋದು ಬೆಂಗಳೂರು ಬಂದಾಗ. ಸುಮಾರು ಜನ ಆ ಇನ್ಸ್ಟಿಟ್ಯೂಷನ್ ಆಗ್ತಾ ನನ್ನನ್ನು ಕೇಳಿದ್ರು, ಆ ವಾರ್ಡ್ ಕಾರ್ಪೊರೇಟರ್ ಎಲ್ಲಿ ವರ್ಕ್ ಆಗುತ್ತಾ ಅಂತ. ಇವತ್ತು ಕರ್ನಾಟಕದ ಒಂದು ಸಣ್ಣ ಸಣ್ಣ ಮನೆಯವರು ನಾನು IAS, KAS, SDA, FDA ಏನಾದ್ರು ಮಾಡ್ಬೋದು ಅನ್ನೋ ಕನಸು ಕಂಡ್ರೆ ಅದು ಪ್ರದೀಪ್ ಈಶ್ವರಿಂದ ನನ್ಸಾಗ್ತಾ ಇದೆ. ರಾಜಕೀಯ ಬಿಟ್ಟು ಮಾತಾಡ್ತಾ ಇದೆ. ನಾನೀಗ ಅವ್ರು ಸಿಕ್ಕಿದಾಗ ಹೇಳಿದೆ, ಒಂದು ಸಣ್ಣ ರಿಕ್ವೆಸ್ಟ್ ಉಂಟು ಪ್ರದೀಪ್, ಏನು ಅಂತ ಹೇಳಿದರೆ, ಅವ್ರ ಪಕ್ಕ ಇನ್ನೊಬ್ರು ಕೊಡ್ತಾಳೆ, ನಮ್ಮ ಮಹಿಳಾ ಲಯನ್ ಅಂತ ಹೇಳೋದು, ನಯನನಿ. ಅವಳ ಎಲೆಕ್ಷನಲ್ಲಿ ಸುಮಾರು ಜನ ನಗಾಡಿದ್ರು ನನ್ನ ಹತ್ರ, ಈ ಹುಡುಗಿ ಏನು ಮಾಡ್ತಾಳೆ ಅಂತ. ನಾ ಹೇಳ್ದೆ, ಈ ಹೆಣ್ಣು ಮಕ್ಕಳಲ್ಲಿ ಡಬಲ್ ಬ್ಯಾರೆಲ್ ಇಂಜಿನ್ ಇದ್ದಾಗ ಅಲ್ವಾ, ಈ ಹೆಣ್ಣು ಅಂದರೆ ಸ್ತ್ರೀ ಶಕ್ತಿ ಅಂತ, ಅದು ಕನ್ಸ್ಟ್ರಕ್ಟಿವ್ ಆಗಿ ಉರಿದ್ರೆ ಈ ಸ್ಟೇಜಲ್ಲೇ ಬೆಳಗ್ಸುತ್ತೆ, ಡಿಸ್ಟ್ರಕ್ಟಿವ್ ಆಗಿ ಉರಿದ್ರೆ ಇಡೀ ಶಾರ್ಟ್ ಮಾಡಿ ಇಡೀ ಸೃಷ್ಟಿಯನ್ನು ಹಾಳು ಮಾಡುತ್ತೆ. ಅವರಿಬ್ರು ಪಕ್ಕ ಪಕ್ಕನೇ ಕೂರುದು ನಂಗೆ ಗೊತ್ತಿದ್ದಂಗೆ ವಿಧಾನಸೌಧದಲ್ಲಿ. ಯೂತ್ಸ್ ಏನು ಮಾಡ್ಬೋದು ಅನ್ನೋದಕ್ಕೆ ಅವರಿಬ್ರು ಸಾಕ್ಷಿ. ಫಸ್ಟ್ ಟೈಮ್ MLA ಆಗಬೇಕು, 10 ಸಲ ವಿನ್ ಆಗಬೇಕು ಅಂತಿಲ್ಲ ಕ್ಷೇತ್ರ ಡೆವಲಪ್ ಆಗಲಿಕ್ಕೆ. ಒಂದ್ಸಲಿ chikkaballapur Mudigere ನೋಡಿದರೆ ಈ ಕಮೆಂಟಿಗೆಲ್ಲ ಉತ್ತರ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಅವ್ರು chikkaballapurದಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ಹೋಗಿ ಅಲ್ಲಿ ರಿಸಲ್ಟನ್ನು ನೋಡಿದ್ದೆ. ಅಲ್ಲಿ ಎಷ್ಟು ಹೋದ ವರ್ಷ ಎಷ್ಟು ರಿಸಲ್ಟ್ ಇತ್ತು, ಈ ವರ್ಷ ಹೇಗೆ ರಿಸಲ್ಟ್ ಇದೆ. ಹಾಗಾಗಿ ಒಬ್ಬ MLA ಗುರು ಆಗ್ಬೋದು, ತಮ್ಮ ಆಗ್ಬೋದು, ಅಣ್ಣ ಆಗ್ಬೋದು, ಒಬ್ಬ ಬಿದ್ದಾಗ ಮೋಟಿವೇಶನಲ್ ಸ್ಪೀಕರ್ ಆಗಿ ಅವನ ನೆತ್ತವರು ಆಗ್ಬೋದು. ಇದಿಷ್ಟನ್ನು ನಮ್ಮ ಯೂತ್ ಶಾಸಕರಲ್ಲಿ ನೀವು ಗಮನಿಸ್ಬೋದು. ನಮ್ಮ ಇಲ್ಲಿರೋ ಹುಡುಗರಿಗೆ ನಾನು ಕೇಳೋದು, ಬರೀ ನೀವು ಕ್ಲಾಪ್ಸ್ ಹೊಡೆದು ಹೋಗದೆ ಅಟ್ಲೀಸ್ಟ್ ನೀವು ಆ ಮಟ್ಟಕ್ಕೆ ನಾವು ಶಾಸಕರಾಗಬೇಕು, ನಮ್ಮನ್ನು ಸೊಸೈಟಿ ಬದಲು ಮಾಡಬೇಕು ಅನ್ನೋ ಪ್ರತಿಜ್ಞೆ ಮಾಡಿದರೆ ಬೋಸರಾಜ್ ಅನ್ನೋ ವ್ಯಕ್ತಿಗೆ ಹುಟ್ಟಿದಬ್ಬಕ್ಕೆ ಕೊಡೋ ದೊಡ್ಡ ಗಿಫ್ಟ್ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಫೌಂಡೇಶನ್ನು ಆ ಹೆಸರಲ್ಲಿದೆ, ಬಾಸು ಇದೆ, ರಾಜು ಇದೆ. ನಾನೀಗ ಬರಿತಾ ಇದ್ದೆ, ನಾನು ಬರಿಬೇಕಲ್ಲ ಸ್ಪೀಚ್, ನೋಡ್ತಾ ಇದ್ದೆ ಆ ಹೆಸರನ್ನು ನಾನು ಸುಮ್ಮನೆ ಬಿಡಿಸ್ದೆ, ಅದರಲ್ಲಿ ಬಾಸು ಇದೆ, ರಾಜು ಇದೆ, ಹಾಗೆ ಎರಡರ ಅರ್ಥ ಒಂದೇ, ಕಿಂಗ್ ಅಂತ ಹೇಳಿ. ಹಾಗಾಗಿ ಅವರ ಮಗ ಯೂತ್ಸಿಗೆ ದೊಡ್ಡ ಕಿಂಗ್ ಆಗಿ ರಾಯಚೂರನ್ನು ಬೆಳಗಲಿ. ನೆಕ್ಸ್ಟ್ ಏನೋ ಬೈಫರ್ಗೇಷನ್ ಇದೆ ಅಂತ ಕೇಳ್ಪಟ್ಟೆ, ನಾನು ಆಲ್ರೆಡಿ ಒಂದು ಪೆನ್ ಕೊಟ್ಟಿದ್ದೀನಿ, ಎಂತಾರಾಗಲಿ ನೆಕ್ಸ್ಟು ಏನು ವಿಧಾನಸೌಧದ ಸೈನ್ ಹಾಕ್ಲಿಕ್ಕೆ ಯೂಸ್ ಆಗಲಿ ಅಂತ ಒಂದು ಪೆನ್ ಕೊಟ್ಬಿಟ್ಟೆ ಬಂದೆ ಆಫೀಸಿಗೆ. ಯಾಕಂದರೆ ನಮಗೆ ಅಗತ್ಯ ಇದೆ, ಯುವಕರ ಅಗತ್ಯ ಇದೆ. ಯಾಕಂದರೆ ಎಲ್ಲ ಏನು ಏರಿಯಾಗಳು ನೋಡಿದಾಗ ಜಾಸ್ತಿ ಡೆವಲಪ್ಮೆಂಟ್ ಆಗಿರೋದು ಯೂತ್ಸ್ ಇದ್ದಲ್ಲಿ ಮಾತ್ರ. ನಾನು ಯಾವಾಗಲೂ ಹೇಳ್ತೀನಿ, 70-80 ಕ್ರಾಸ್ ಆದಮೇಲೆ ಪಾಪ ಅವರು ಬೆನ್ನು BP ಶುಗರಲ್ಲಿ ನಿಮ್ಮನ್ನು ಹೇಗೆ ರೆಡಿ ಮಾಡ್ಲಿಕ್ಕೆ ಸಾಧ್ಯ? ಅದೇನಾರಾದರೆ ಯುವಕರಿಂದ ಆಗುತ್ತೆ. ಯಾರ ದೇಹ ಬುದ್ಧಿ ಗಟ್ಟಿ ಇದೆ ಅವನ ಹತ್ರ ಜವಾಬ್ದಾರಿ ಕೊಟ್ಟರೆ ಅವನು ಸೊಸೈಟಿನ ಸರಿ ತಗೊಂಡು ಹೋಗ್ತಾನೆ. ನೀವು ಹೇಳಿದ ಬೋಸರಾಜ್ ಅವರ ಮಗನಲ್ಲಿ ಎಲ್ಲ ಕ್ವಾಲಿಟಿಯನ್ನು ನೀವು ನೋಡ್ಬೋದು. ಆ ಕ್ವಾಲಿಟಿ ಸೊಸೈಟಿಗೆ ಯೂಸ್ ಆಗಲಿ. ಯಾಕೆ ಫೌಂಡೇಶನ್ನು ಒಂದು ಟ್ರಸ್ಟ್ ಆಗದೆ ಅದೊಂದು ನಂಬಿಕೆ ಇರೋ ವ್ಯಕ್ತಿತ್ವ ಆಗಲಿ ಅವ್ರ ಮೂಲಕ ಅಂತ ಹೇಳ್ತಾ ನಾನು ಮತ್ತು ಹುಡುಗರಲ್ಲಿ ಒಂದು ರಿಕ್ವೆಸ್ಟು, ಈ ಎಲ್ಲ ಹಾಳು ಮಾಡೋ ದುಡ್ಡನ್ನೆಲ್ಲ ಸ್ವಲ್ಪ ಚೂರು ಚೂರು ಉಳಿಸಿ ಈ ಫೌಂಡೇಶನ್ ಮೂಲಕ ಎಷ್ಟೋ ಸ್ಕಾಲರ್ಶಿಪ್ ಕೊಡೋ.